ಬಸ್ ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ ಜಸ್ಟ್ ಇನ್ನೊಂದು ಬಿಗ್ ಅಪ್ಡೇಟ್ ಬರ್ತಾ ಇರೋದು ಗೈಸ್. ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದ್ರೆ ಒಂದು Faf du Plessis and Andre Russell ಅವರಂತೂ IPL ಇಂದಾನೆ ಇವರು ತಾವು ಆಟ ಆಡಲ್ಲ ಅಂತ ಹೇಳಿದ ತಕ್ಷಣ ಇಲ್ಲಿ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದ್ದು ಗ್ಲೆನ್ ಮ್ಯಾಕ್ಸ್ವೆಲ್ ರಿಲೇಟೆಡ್ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ಎಲ್ಲ ರಿಜಿಸ್ಟರ್ ಪ್ಲೇಯರ್ಸ್ ಗಳ ಲಿಸ್ಟ್ ಬರ್ತಾ ಇದೆ. 1300+ ಪ್ಲೇಯರ್ಸ್ ಗಳು ರಿಜಿಸ್ಟರ್ ಆಗಿರೋದು IPL ಅಂತ ಬಂದ್ರೆ one of the big franchise and league ಆಗುತ್ತೆ ನಮ್ಮ IPL ಅಂತ ಬಂದ್ರೆ. ಅದಕ್ಕಾಗಿ ಇಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ರಿಜಿಸ್ಟ್ರೇಷನ್ ಬಗ್ಗೆ ಇಲ್ಲಿ ಬಂದಿರುವಂತ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಬಿಗ್ ನ್ಯೂಸ್, ಗ್ಲೆನ್ ಮ್ಯಾಕ್ಸ್ವೆಲ್ ಅವರ IPL ಈ ಬಾರಿ ಆಟ ಆಡಲ್ಲ ಅನ್ನೋದಿಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ರಿವೀಲ್ ಮಾಡಿರೋದೈತೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಕೂಡ ಹರಿದಾಡ್ತಿರೋದು ಅಂತಾನೆ ಹೇಳ್ಬೋದು. ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಈ ಸೀಸನ್ 2026 IPL ನ ಗ್ಲೆನ್ ಮ್ಯಾಕ್ಸ್ವೆಲ್ ಇವಾಗ ಅನ್ಅವೈಲಬಲ್ ಆಗಿ ಇರ್ತಾರೆ. ಅಂದ್ರೆ ಇವರೇ ರಿಸೈನ್ ಮಾಡಿರೋದು ಈ ಬಾರಿ ನಾ ಆಟ ಆಡಲ್ಲ ಅಂತ. ನನ್ನ ಪ್ರಕಾರ ಅನ್ಸೋ ಮಟ್ಟಿಗೆ ಏನೇನೆಲ್ಲ ಆಗಿತ್ತು, ಯಾಕೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಆಡಲ್ಲ ಈ ಸೀಸನ್ ನಾ ಏನು ತಿಳ್ಕೊಂಡಿದ್ದೆ ಅಂತ ಹೇಳಿದ್ರೆ, ಮತ್ತೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಬರುವಂತ ಸಾಧ್ಯತೆ ಕಮ್ಮಿ ಬಜೆಟ್ಗೆ ಏನಾದ್ರು 1 ಕೋಟಿ ಒಳಗೆ ಸಿಕ್ಕಿದ್ರೆ ಈಸಿಯಾಗಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರು ಬರ್ತಾರೆ ಅಂತ ಅನ್ನಿಸ್ತಾ ಇತ್ತು. ಆದ್ರೆ ಈ ಬಾರಿ ಅವ್ರ ಪರ್ಫಾರ್ಮೆನ್ಸ್ ಕೂಡ ಅಷ್ಟೊಂದು ಒಳ್ಳೇದಾಗೇನಿಲ್ಲ. T20, T10 league ಆಗಲಿ, ಬಿಗ್ ಬ್ಯಾಶ್ ಲೀಗ್ ಆಗಲಿ, ಎಲ್ಲೂ ಕೂಡ ಪರ್ಫಾರ್ಮೆನ್ಸ್ ಇಲ್ಲ. ಇಂಟರ್ನ್ಯಾಷನಲ್ ಫಾರ್ಮೆಟ್ ಆದ್ರೂ ಕೂಡ ಎಲ್ಲ ಕೂಡ ಇಲ್ಲ. ಅದಕ್ಕೆ ನನ್ನ ಪ್ರಕಾರ ಅನ್ನಿಸ್ತಾರೆ ಮಟ್ಟ ಸ್ವಲ್ಪ ರೆಸ್ಟ್ ಇಟ್ಟುಕೊಂಡು ನೆಕ್ಸ್ಟ್ ಸೀಸನ್ ಒಳ್ಳೇದಾಗಿ ಕಮ್ ಬ್ಯಾಕ್ ಮಾಡುವಂತ ಸಾಧ್ಯತೆ ಅವ್ರಿಗೆ ಗೊತ್ತಿತ್ತ ಏನೋ ಅನ್ಸೋಲ್ಲ, ಆದ್ರೆ ಏನ್ ಮಾಡೋದಂತ. ಅದಕ್ಕಾಗಿ ಈ ಬಾರಿ ಅವರು ಕ್ವಿಟ್ ಮಾಡಿರೋದಂತಾನೆ ಹೇಳ್ಬೋದಾಗಿದೆ IPL ನ ಆಕ್ಷನ್ ಇಂದ. ಅದೇ ರೀತಿಯಾಗಿ ಗ್ಲೆನ್ ಮ್ಯಾಕ್ಸ್ವೆಲ್ ಇವಾಗ ಆಫಿಷಿಯಲ್ ಅಕೌಂಟ್ ಕನ್ಫರ್ಮಿಟಿನ ಕೊಟ್ಟಿರೋದು. ನಾ ಎಷ್ಟು ವರ್ಷ ಅಂತೂ ಒಳ್ಳೇದಾಗಿ RCB and Punjab Kings one of the best ಅವ್ರ ಮೆಮೊರಬಲ್ ಟೀಮ್ ಆಗಿರೋದು ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರಿಗೆ. ಆದ್ರೆ ಅದ್ ಎರಡು ಟೀಮ್ ನಂಗೆ ಸಿಕ್ಕಾಪಟ್ಟೆ ಮೋಸ್ಟ್ ಇಂಪಾರ್ಟೆಂಟ್. ನಾ ಅದೇ ಅನ್ನಿಸ್ತಾರ ಮಟ್ಟಿಗೆ ಏನಾದ್ರು ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು ನಮ್ಮ RCB ಕಮ್ಮಿ ಬಜೆಟ್ಗೆ ಎತ್ತಕೊಳ್ಳುವಂತ ಸಾಧ್ಯತೆ ಇತ್ತು. ಆದ್ರೆ ಏನ್ ಮಾಡ್ಲಿಕ್ಕೂ ಬರಲ್ಲ ನಮ್ಮ RCBಗೆ ದುರದೃಷ್ಟವಶನ ಏನು ಅಂತಿಲ್ಲ, ಮ್ಯಾಕ್ಸ್ವೆಲ್ ಅವರೇ ರಿಸೈನ್ ಮಾಡಿರೋದು ಈ ಬಾರಿ IPL ನಿಂದ. ಇದೇ ಬಿಗ್ ಅಪ್ಡೇಟ್. ಇಷ್ಟು one of the best performance Glenn Maxwell ಅವರಿಂದ ಬಂದಿರೋದು. ಅದೇ ರೀತಿಯಾಗಿ ಅವ್ರಿಗೆ ಮೇನ್ ಹಾಕೊಂಡು ಸ್ವಲ್ಪ ಇಂಪಾರ್ಟೆಂಟ್ ಹಾಕೊಂಡು ಅವ್ರಿಗೆ ಸ್ವಲ್ಪ ರೆಸ್ಟ್ ಅಂಡ್ ಟೈಮ್ ಬೇಕು, ಅವರು ಒಳ್ಳೇದಾಗಿ ಕ್ರಿಕೆಟ್ ಇಂದ ಕಮ್ ಬ್ಯಾಕ್ ಮಾಡ್ಬೇಕು ಅಂತ ಹೇಳಿದ್ರೆ 2023 ODI world cup ನಲ್ಲಿ ಏನು ಒಂದು ಡಬಲ್ ಸೆಂಚುರಿ ಹೊಡೆದಲ್ಲ ಅಫ್ಘಾನಿಸ್ತಾನ, ಅಲ್ಲೇ ಅಲ್ಲೇ ಮುಗ್ದೋಯ್ತು ಅವ್ರ ಕೆರಿಯರ್, ಅದೇ ಲಾಸ್ಟ್ ಆಗೋಯ್ತು ಅಂತ ಹೇಳ್ಬೋದು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು. ಅದೇ ರೀತಿ ಸೆಕೆಂಡ್ ಅಪ್ಡೇಟ್ ಹೋಗೋದಾದ್ರೆ one of the best update ಇದು. ಬೆಸ್ಟ್ ಅಂತ ಅಲ್ಲ, ಇದು ರೋಕೋ ಇವರ ದಿನ ಭವಿಷ್ಯ ಯಾವ ರೀತಿ ಇರುತ್ತೋ ಅದೇ ರೀತಿಯಾಗಿ ಕ್ರಿಕೆಟ್ ನ ಭವಿಷ್ಯ ಆ ರೀತಿ ಇರೋದು. ಇಲ್ಲಿ GG ಅವರು one of the best meeting ನ ಕರೆದಿದ್ರಂತ ಗಾಯ್ಸ್. ಲಿಟ್ರಲಿ GG ಏನೇನ್ ತಲೆ ಮಾಡ್ತಾರೆ ಗೌತಮ್ ಗಂಭೀರ್ ಅವರು, ನಮ್ಮ ಇಂಡಿಯಾದ ಹೆಡ್ ಕೋಚ್ ಅವರು. ರೋಹಿತ್ ಶರ್ಮಾ ಅಂಡ್ ವಿರಾಟ್ ಕೊಹ್ಲಿ ಅವರ form continue and 2027 ODI World Cup ನ ಭವಿಷ್ಯ ಎಲ್ಲವನ್ನ ಇಲ್ಲಿ GG ಅವರು ಈ ಸೌತ್ ಆಫ್ರಿಕಾ ಸೀರೀಸ್ ಆದ್ಮೇಲೆ ಡಿಸ್ಕಷನ್ ಮಾಡ್ಬೇಕು ಅಂತ ಹೇಳಿದ್ರಂತೆ. ಅಂದ್ರೆ ಆಸ್ಟ್ರೇಲಿಯಾ ಸೀರೀಸ್ ಅಲ್ಲಿ ಏನು ಪರ್ಫಾರ್ಮೆನ್ಸ್ ಇಲ್ಲ ಆಗಿತ್ತು, ಅಲ್ಲಿಂದನೇ ಸ್ವಲ್ಪ ಇಬ್ಬರ ನಡುವೆ ವಾಗ್ದ ವಿವಾದ, ಅಂದ್ರೆ ರೋಹಿತ್ ವಿರಾಟ್ ಅಂಡ್ GG ಅವ್ರು ನೋಡಿ ಎಲ್ಲ ಕಡೆ ವಾದ ಅಂತೂ ಇದ್ದೇ ಇತ್ತು. ಆದ್ರೆ ಇಲ್ಲಿ ಸ್ವಲ್ಪ ಕಾಮ್ನೆಸ್ ಹಾಕೊಂಡು ಕೋಚ್ ಆಗಿರೋದ್ರಿಂದ ಇಲ್ಲಿ ಬರ್ತಾ ಇರುವಂತ ಅಪ್ಡೇಟ್ ಎಲ್ಲ ಪ್ರಕಾರ ರೋಹಿತ್ ಶರ್ಮಾ ಫಸ್ಟ್ ODI ಆದ್ಮೇಲೆ ಸಿಕ್ಕಾಪಟ್ಟೆ ಅಗ್ರೆಷನ್ ಆಗಿದ್ರಂತೆ ಇಲ್ಲಿ GG ಅವ್ರ ಮೇಲೆ. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ, ರೋಹಿತ್ ಶರ್ಮಾ ಅವರು ಒಂದೇ ಅಲ್ಲ, ಕಿಂಗ್ ಕೊಹ್ಲಿ ಅವರು ಕೂಡ ಅಷ್ಟೊಂದು ಇಗ್ನೋರ್ ಮಾಡ್ತಿದ್ದಾರಂತೆ ಕೋಚ್ ಅವ್ರನ್ನ, ಅಂದ್ರೆ ಗೌತಮ್ ಗಂಭೀರ್ ಅವ್ರನ್ನ. ಯಾಕೆ ಅಂತ ಕೇಳೋದಾದ್ರೆ ಇದೆಲ್ಲ ರೂಮರ್ಸ್ ಗಳು ಬರ್ತಿರೋದು ಏನು ಅಫಿಷಿಯಲ್ ಹಾಕೊಂಡ ಏನು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಅನ್ನಿಸ್ತಾರ ಮಟ್ಟಿಗೆ GG ಅವ್ರಿಗಂತೂ ಇವ್ರನ್ನ ತೆಗಿಲಿಕ್ಕೆ ಆಗಲ್ಲ. ಆ ರೀತಿ ಇವರು ಡೆಡ್ ಲೈನ್ ಕೊಟ್ಟಿರೋದು. 2027 ತನಕ ನಾವು ರೆಡಿ ಇದ್ದೇವೆ ಅನ್ನೋದನ್ನ ರೋಹಿತ್ ಶರ್ಮಾ ಅಂಡ್ ಕಿಂಗ್ ಕೊಹ್ಲಿ ಅವ್ರು ಕೊಟ್ಟಿರುವಂತ ಉತ್ತರ GG ಅವ್ರಿಗೆ. ಇದು ಅವ್ರು ನೋಡ್ತೀವಿ ಏನ್ ಪ್ಲಾನ್ ಮಾಡಿದ್ರು ಅಂತ, ಸೌತ್ ಆಫ್ರಿಕಾ ಸೀರೀಸ್ ಆದ್ಮೇಲೆ ನಂಗೆ one of the best team ಬೇಕು, ಫಿಟ್ ಟೀಮ್ ಬೇಕು ಅಂತ 2027 ODI world ಕಪ್ಗೆ GG ಅವ್ರ ತಲೆ ಇತ್ತಂತ one of the best team ಮಾಡ್ಬೇಕು ಅಂತ ಹೇಳ್ಕೊಂಡು. ಆದ್ರೆ ಇವಾಗ ನೋಡ್ತಾರೆ ಮಟ್ಟಿಗೆ ಅಂದ್ರೆ ಇಲ್ಲಿ BCCI approach ಮಾಡುತ್ತೆ ಅಂತ ಟೆಸ್ಟ್ ಫಾರ್ಮೆಟ್ ವಿರಾಟ್ ಅವ್ರನ್ನ ಕಮ್ ಬ್ಯಾಕ್ ಮಾಡಿಸ್ಬೇಕು ಅಂತ. ಆದ್ರೆ GG ಅವರು ಹೆಚ್ಚಿನದಾಗಿ ತಂಗೆ ಆ ಟೀಮ್ ಬೇಕು ಈ ಟೀಮ್ ಬೇಕು, ಟೆಸ್ಟ್ ಅಲ್ಲಿ ಒಂದು ಹರ್ದಿನ ಮಾಡೋದಾಯ್ತಲ್ಲ, ಎಲ್ಲ ಸೀರೀಸ್ ಗಳನ್ನ ಸೋತ್ಕೊಂಡು ಸೋತ್ಕೊಂಡು ಬರ್ತಿರೋದು, ಎಲ್ಲ ಪ್ಲೇಯರ್ಸ್ ಗಳು ಏನು ಕೂಡ ವರ್ಸ್ಟ್ ಪರ್ಫಾರ್ಮೆನ್ಸ್, ಟೀಮ್ ಎಫರ್ಟ್ಸ್ ಏನು ಇರ್ತಾ ಇರ್ಲಿಲ್ಲ, ಎಕ್ಸ್ಪೀರಿಯನ್ಸ್ ಇನ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಎದ್ದು ಕಾಣಿಸ್ತಾ ಇರೋದು. ಅದೇ ಇಲ್ಲಿ ODI format ಅಲ್ಲಿ ಅದು one of the best moment ಆಗ್ತಾನೆ ಇರ್ಬೇಕು ಅಂತ BCCI think ಮಾಡ್ತಾ ಇದ್ದೀವಿ. GG ಅವ್ರು ತಮ್ಮದೇ ಒಂದು, ಅದಕ್ಕಾಗಿ ಇಲ್ಲಿ ಎಲ್ಲ ಪ್ಲೇಯರ್ಸ್ ಗಳು ಅಂದ್ರೆ ವಿರಾಟ್ ಮೋಸ್ಟ್ ವಾಂಟೆಡ್ ಏನಪ್ಪಾ ಅಂತ ವಿರಾಟ್ ಅಂಡ್ ರೋಹಿತ್ ಶರ್ಮಾ ಅವ್ರು ಹೆಚ್ಚಿನದಾಗಿ ಇಗ್ನೋರ್ ಮಾಡ್ತಾ ಇದ್ರು GG ಅವ್ರಿಗೆ. GG ಅವರು ಕೂಡ ಅಷ್ಟೊಂದು ರೆಸ್ಪಾನ್ಸಿಬಲ್ ಹಾಕೊಂಡು ಇಲ್ಲ, ಅವ್ರಿಗೆ ಏನಾದ್ರೂ ಮಾಡಿ ಇವ್ರಿಬ್ರನ್ನ ತೆಗಿಬೇಕು ಅನ್ನಿಸ್ತಾ ಇದೆ. ಅವ್ರ batting performance one of the best ಇರೋದು, ಬ್ಯಾಟ್ ಇಂದ ರನ್ಸ್ ನ ಸುರುಮಳೆ ಮಾಡ್ತಾ ಇರೋದು. ಅದಕ್ಕಾಗಿ ಇಲ್ಲಿ GG ಅವ್ರ ಹತ್ರ ಏನು ಮಾಡ್ಕೊಳ್ಳಿಕ್ ಆಗ್ತಾ ಇಲ್ಲ. GG ಅವ್ರಿಗೆ ಬ್ಯಾಟಿಂಗ್ ಇಂದಾನೆ ಇವ್ರಿಗೆ ಸರಿಯಾದ ಉತ್ತರ ಕೊಡ್ತಿದ್ದಾರೆ ಅಂತಾನೆ ಹೇಳ್ಬೋದು ರೋಕೋ ಕೊಹ್ಲಿ ಜೋಡಿ ಅವರು. ಒಟ್ನಲ್ಲಿ ಇದಿಷ್ಟು ಬಂದಿರುವಂತ ಅಪ್ಡೇಟ್ ಆಯ್ತು ರೋಕೋ ಅಂಡ್ GG ಅವ್ರ ಬಗ್ಗೆ ಅಂಡ್ ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರ ಬಗ್ಗೆ ಅಂತಾನೆ ಹೇಳ್ಬೋದಾಗಿದೆ. ನಿಮ್ಗೆ ವಿಡಿಯೋ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.